ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಮಾಡಿ ಸದನದಲ್ಲಿ ಧ್ವನಿ ಎತ್ತುವೆ: ರಾಜು ಕಾಗೆ. ನಾನು ಸಚಿವ ಸ್ಥಾನದ ಆಕಾಂಕ್ಷಿ. ಅನುದಾನ ಹಂಚಿಕೆಯಲ್ಲಿ ಉತ್ತರ ಕರ್ನಾಟಕಕ್ಕೆ ನಿರಂತರವಾಗಿ ಅನ್ಯಾಯವಾಗುತ್ತಿದ್ದು, ಡಿಸೆಂಬರ್ ತಿಂಗಳು ಬೆಳಗಾವಿಯಲ್ಲಿ ನಡೆಯಲಿರುವ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತುವೆ. ಸರ್ಕಾರ ಸ್ಪಂದಿಸದೇ ಇದ್ದಲ್ಲಿ ನಾನೇ ಮುಂದಾಳತ್ವ ವಹಿಸಿ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯಕ್ಕಾಗಿ ಹೋರಾಟ ತೀವ್ರಗೊಳಿಸಲಾಗುವುದೆಂದು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಅಧ್ಯಕ್ಷ, ಬಿಡಿಸಿಸಿ ಬ್ಯಾಂಕಿನ ನೂತನ ಉಪಾಧ್ಯಕ್ಷ ಹಾಗೂ ಶಾಸಕ ರಾಜು ಕಾಗೆ ಹೇಳಿದ್ದಾರೆ.
ಉತ್ತರ ಕರ್ನಾಟಕದ ಹೋರಾಟ ನಾನು ಮುಂದುವರಿಸ್ತೀನಿ, ನಾನು ನೇತೃತ್ವ ವಹಿಸ್ತೀನಿ. ಮುಂದಿನ ದಿನಮಾನಗಳಲ್ಲಿ ನಾನು ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗಬೇಕು ಅನ್ನುವಂಥ ಕೂಗನ್ನು ಎಬ್ಬಿಸಿ ಅದನ್ನು ಈಗಾಗಲೇ ಪ್ರಧಾನಮಂತ್ರಿ, ರಾಷ್ಟ್ರಪತಿ ಮತ್ತು ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಬರೆದಿದ್ದೇನೆ ನಾನು. ಮುಂದಿನ ದಿನಮಾನ ಇದಕ್ಕಿಂತ ಹೆಚ್ಚಿನ ಹೋರಾಟವನ್ನು ಮಾಡಿ ಅದು ಆಗಲಿಕ್ಕೆ ಮಾಡೇ ತೋರಿಸ್ತೀವಿ ಅನ್ನುವಂಥ ಛಲ ಮತ್ತು ಹೋರಾಟವನ್ನು ಮಾಡ್ತೀನಿ.
ಅವರು ಬುಧವಾರ ದಿನಾಂಕ ಹನ್ನೆರಡರಂದು ಕಾಗವಾಡ ಮತಕ್ಷೇತ್ರದ ಸಿದ್ದೇವಾಡಿ ಮತ್ತು ಮದಭಾವಿ ಗ್ರಾಮಗಳಲ್ಲಿ ಸುಮಾರು ನಲವತ್ತು ಲಕ್ಷ ರೂಪಾಯಿ ಅನುದಾನದ ಎರಡು ಸಮುದಾಯ ಭವನ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಕ್ಕೆ ಮದಭಾವಿ ಗ್ರಾಮಸ್ಥರಿಂದ ಸನ್ಮಾನ ಸ್ವೀಕರಿಸಿ ಮಾತನಾಡುತ್ತಿದ್ದರು. ಉತ್ತರ ಕರ್ನಾಟಕ ನೀರಾವರಿ, ಶಿಕ್ಷಣ, ಆರೋಗ್ಯ ಹಾಗೂ ಸಮಗ್ರ ಅಭಿವೃದ್ಧಿ ದೃಷ್ಟಿಯಿಂದ ಯಾವುದೇ ಸರ್ಕಾರವಿರಲಿ ಅನ್ಯಾಯ ಮಾಡುತ್ತಾ ಬಂದಿವೆ. ಆದ್ದರಿಂದ ನಾನು ಉತ್ತರ ಕರ್ನಾಟಕವನ್ನು ಪ್ರತ್ಯೇಕ ರಾಜ್ಯವನ್ನಾಗಿ ಘೋಷಣೆ ಮಾಡಿ ಎಂದು ಸಿಎಂ ಸಿದ್ದರಾಮಯ್ಯ ಮತ್ತು ಪ್ರಧಾನಮಂತ್ರಿಗಳಿಗೆ ಪತ್ರ ಬರೆದಿದ್ದೇನೆ. ಸ್ವಾತಂತ್ರ್ಯ ಸಿಕ್ಕಾಗಿನಿಂದಲೂ ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಆಗುತ್ತಲೇ ಬಂದಿದೆ. ಈ ವಿಷಯದಲ್ಲಿ ರಾಜಕೀಯವೇನೂ ಇಲ್ಲ. ಯಾವುದೇ ಸರ್ಕಾರಗಳು ಬಂದರೂ ಉತ್ತರ ಕರ್ನಾಟಕಕ್ಕೆ ಅನುದಾನ, ಅಭಿವೃದ್ಧಿ ಹಾಗೂ ರಾಜಕೀಯ ವಿಚಾರವಾಗಿಯೂ ಅನ್ಯಾಯ ಮಾಡಲಾಗುತ್ತದೆ. ಆದ್ದರಿಂದ ದಿವಂಗತ ಉಮೇಶ್ ಕತ್ತಿಯವರ ಬಳಿಕ ನಾನು ಕೂಡ ಈ ಭಾಗದ ಒಬ್ಬ ಹಿರಿಯ ರಾಜಕೀಯ ನಾಯಕನಾಗಿ ಪ್ರತ್ಯೇಕ ರಾಜ್ಯದ ಕೂಗು ಎತ್ತುವುದು ಆಶ್ಚರ್ಯಕರವೇನಲ್ಲ ಎಂದರು.
ಅಲ್ಲಿ ನಮಗೆ ಅನುದಾನದ ಕೊರತೆ ಇದೆ, ನಮಗೆ ಅನ್ಯಾಯ ಆಗ್ತಾ ಇದೆ. ನೀರಾವರಿ ಆಗಲಿ, ಶಿಕ್ಷಣ, ಆರೋಗ್ಯ ಎಲ್ಲ ಥರದಿಂದ ನಮಗೆ ಒಂದು ಮತ್ತು ಆ ಭಾಗದವರಿಗೆ ಒಂದು ಆಗ್ತಾ ಇರೋದ್ರಿಂದ ನಮ್ಮದು ನಾವು ಮಾಡಿಕೊಟ್ರೆ ನಾವು ನಮ್ಮದು ನಾವು ಪ್ರಗತಿಯನ್ನು ಮಾಡ್ಕೋತೀವಿ, ನಮಗೆ ಫಂಡ್ಸ್ ಹೆಚ್ಚು ಬರ್ತಾವೆ ಅಂತೇಳಿ ನಮ್ಮ ಒಂದು ಕೂಗು. ಅದಕ್ಕೆ ಎಲ್ಲರೂ ಸಹಕಾರ ಕೊಡಬೇಕು ಅನ್ನುವಂಥದ್ದು ವಿನಂತಿ ನಂದು.
ಸರ್, ಸರ್ಕಾರ ತಮ್ಮದೇ ಇದೆ, ಯಾಕೆ ಅನುದಾನ ಕ- ಕಡಿಮೆ ಆಗ್ತಾ ಇದೆ ಅಂತ? ಹ್ಮ್.
ಯಾವೇ ಸರ್ಕಾರದಲ್ಲಿ, ನಮ್ಮ ಸರ್ಕಾರದಲ್ಲಿ, ವಿರೋಧ ಪಕ್ಷದ ಸರ್ಕಾರದಲ್ಲಿ ಉತ್ತರ ಕರ್ನಾಟಕ ಮೊದಲನೇ ಹಿಡ್ಕೊಂಡು ಈಗ ಸ್ವತಂತ್ರ ಸಿಕ್ಕಾಗಿಂದನೂ ಅನ್ಯಾಯ ಆಗಿದೆ.
ಇನ್ನು ಸಚಿವ ಸಂಪುಟ ಪುನರ್ರಚನೆಯ ವಿಚಾರವಾಗಿ ಮಾತನಾಡಿದ ಅವರು, ಸಚಿವ ಸಂಪುಟ ವಿಸ್ತರಣೆ ಆಗುವುದು ಖಚಿತ. ಅಧಿವೇಶನದ ನಂತರ ಇಲ್ಲವೇ ಅದರ ಮುಂಚಿತವಾಗಿ ಆಗುತ್ತದೆ. ವಿಸ್ತರಣೆಯಾದರೆ ನಾನು ಕೂಡ ಒಬ್ಬ ಪ್ರಬಲ ಸಚಿವ ಸ್ಥಾನದ ಆಕಾಂಕ್ಷಿ.
ನಾನು ಹಿರಿಯ ಶಾಸಕ, ನನಗೂ ಕೂಡ ಸಚಿವ ಸ್ಥಾನ ಸಿಗುತ್ತದೆ. ನಾಳೆ ಬೆಂಗಳೂರಿಗೆ ತೆರಳಿ ಸಚಿವ ಸ್ಥಾನದ ಬಗ್ಗೆ ಮುಖ್ಯಮಂತ್ರಿಯವರಿಗೆ ಒತ್ತಾಯ ಮಾಡಿ ಸಚಿವ ಸ್ಥಾನ ಪಡೆದುಕೊಳ್ಳುವೆ ಎಂದರು.
ಬೇಡ್ತೇನೆ ನಾನು ನಾನು ಸಚಿವ ಸ್ಥಾನದ ಆಕಾಂಕ್ಷಿ ಭಾಳ. ನಾನು ಸೀನಿಯರ್ ಇದ್ದೀನಿ, ಎಲ್ಲರೊಳಗೆ ಸೀನಿಯರ್ ಇದ್ದೀನಿ. ನಾನು ಐದು ಬಾರಿ ಎಮ್ ಎಲ್ ಎ, ನಾನು ಆಕಾಂಕ್ಷಿ. ನಾನು ನಾನು ಸಚಿವ ಸ್ಥಾನದ ಆಕಾಂಕ್ಷಿ ಭಾಳ. ನಾನು ಸೀನಿಯರ್ ಇದ್ದೀನಿ, ಎಲ್ಲರೊಳಗೆ ಸೀನಿಯರ್ ಇದ್ದೀನಿ. ನಾನು ಐದು ಬಾರಿ ಎಮ್ ಎಲ್ ಎ, ನಾನು ಆಕಾಂಕ್ಷಿ. ಯಾವ ಖಾತೆ ಕೊಟ್ಟರು ನಿಭಾಯಿಸುವಂಥ ಶಕ್ತಿ ನನ್ನಲ್ಲಿದೆ. ಅದಕ್ಕಾಗಿ ನಾನು ಆಕಾಂಕ್ಷಿ ಇದ್ದೀನಿ, ನನಗೂ ಕೊಟ್ಟರು ನಿಭಾಯಿಸ್ತೇನೆ. ನಾನು ಆಕಾಂಕ್ಷಿ ಇದ್ದೀನಿ, ಹೋಗಿ ನಾಳೆ ಹೊಂಟಿ ಇವತ್ತು ಹೊಂಟಿದ್ದೀನಿ, ನಾಳೆ ಹೋಗಿ ಸಿ ಎಮ್ ಒತ್ತಾಯ ಮಾಡಿ ತಗೋತೀನಿ. ಹತ್ತನೇ ತಾರೀಕು ಸೋಮವಾರ ದಿವಸ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಚುನಾವಣೆ ಸಂದರ್ಭದಲ್ಲಿ ಎಲ್ಲ ಗುಂಪುಗಳು ಎರಡು ಮೂರು ಗುಂಪುಗಳನ್ನು ಒಂದುಗೂಡಿಸಿ ಅಲ್ಲಿ ಒಮ್ಮತದಿಂದ ಯಾರ್ದು ವಿರೋಧ ಅನ್ನೋ ಪ್ರಶ್ನೆ ಬರಲಿಲ್ಲ. ಎಲ್ಲ ನಮ್ಮ ನಿರ್ದೇಶಕ ಮಂಡಳಿ ಡೈರೆಕ್ಟರ್ ಎಲ್ಲರೂ ಕೂಡಿ ಒಮ್ಮತದಿಂದ ಅಣ್ಣಾ ಸಾಹೇಬ್ ಜೊಲ್ಲೆ ಅವರನ್ನು ಅಧ್ಯಕ್ಷರನ್ನಾಗಿ, ನನ್ನನ್ನು ಉಪಾಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ಪ್ರಥಮವಾಗಿ ಅವರಿಗೆ ನಾನು ಕೃತಜ್ಞತೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಜೊತೆಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಸತೀಶಣ್ಣ ಜಾರಕಿಹೊಳಿ ಅವರು, ಬಾಲಚಂದ್ರ ಜಾರಕಿಹೊಳಿ ಅವರು, ಇವನ್ ಅದರ ಜೊತೆ ಜೊತೆಗೆ ಲಕ್ಷ್ಮಣ ಸವದಿ ಎಲ್ಲರೂ ಸಹಕಾರ ಕೊಟ್ಟಿದ್ದರು. ಎಲ್ಲರೂ ಕೂಡಿ ಅಲ್ಲಿ ಗುಂಪುಗಳನ್ನೆಲ್ಲ ಒಂದುಗೂಡಿಸಿ ಅಲ್ಲಿ ಒಗ್ಗಟ್ಟು ಮಾಡಿ ಮಾಡುವಂಥ ಪ್ರಯತ್ನ. ಯಾವುದೇ ಪಕ್ಷ ಪಂಗಡಗಳನ್ನ ಅನುದಾನ ಪಕ್ಷ ಪಂಗಡಗಳನ್ನ ಅನುದಾನ ಆ ಬ್ಯಾಂಕಿನ ಏಳಿಗೆಗಾಗಿ ಎಲ್ಲರನ್ನೂ ಒಗ್ಗಟ್ಟಿಸಿಕೊಂಡು ತೆಗೆದುಕೊಡುವಂಥ ಜವಾಬ್ದಾರಿ ನಾನೇ ತೊಗೊಂಡಿದ್ದೀನಿ. ಅದನ್ನು ಮುಂದುವರೆದು ಆ ಬ್ಯಾಂಕ ಇಡೀ ರಾಜ್ಯದಲ್ಲಿ ಒಂದನೇ ನಂಬರ್ ಬ್ಯಾಂಕ್ ಅಂತ ಮಾಡಿ ಐದು ವರ್ಷದಲ್ಲಿ ಮತ್ತೆ ಹೆಚ್ಚಿನ ಪ್ರಗತಿ ಸಾಧನೆಯನ್ನು ಸಾಧಿಸಿ.
ಸರ್, ಈಗ
ರಾಜು ಕಾಗೆ ಅವರು ಉಪಾಧ್ಯಕ್ಷರಾದರು ಡಿ ಸಿ ಸಿ ಬ್ಯಾಂಕ್ಗೆ.
ಲಕ್ ಮೇಲೆ ಲಕ್ ಸರ್, ಅವಿರೋಧವಾಗಿ ಆಯ್ಕೆ ಆಗ್ತಾರೆ, ಅವಿರೋಧವಾಗಿ ಉಪಾಧ್ಯಕ್ಷ ಸ್ಥಾನ ಯಾಕ ಏನು ಸಿಗುತ್ತೆ ಸರ್?
ಈಗ
ಎಲ್ಲರೂ ಅನೌನ್ಸ್ಮೆಂಟ್ ಮಾ ಅನೌನ್ಸ್ಮೆಂಟ್ಲಿ ಎಲ್ಲರೂ ಒಗ್ಗಟ್ಟಾಗಿ ಮಾಡಿದ್ದಾರೆ. ಯಾವುದು ಅಧ್ಯಕ್ಷದು ಚುನಾವಣೆ ಆಗಿಲ್ಲ, ಉಪಾಧ್ಯಕ್ಷರು ಆಗಿಲ್ಲ. ಅಲ್ಲಿ ಏನು ಪಂಗಡಗಳಿದ್ದು ಆ ಪಂಗಡಗಳು ಎರಡೂ ಕೂಡಿಸಿ ನಾನು ಮುಂದಾಳತ್ವ ತಗೊಂಡ ಎಲ್ಲ ಸರಿ ಮಾಡಿ ಮಾಡಿಸಿದೀವಿ.
ಈ ವೇಳೆ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ವಿನಾಯಕ್ ಬಾಗಡಿ ಮಾತನಾಡಿ, ಶಾಸಕ ರಾಜು ಕಾಗೆಯವರು ತಮ್ಮ ಮೂವತ್ತು ವರ್ಷಗಳ ರಾಜಕೀಯ ಜೀವನದಲ್ಲಿ ಯಾವತ್ತೂ ಯಾವುದೇ ಹುದ್ದೆಯನ್ನು ಕೇಳಿ ಪಡೆದುಕೊಂಡಿಲ್ಲ. ಜನಸೇವೆ ಮಾಡುತ್ತಾ ಬಂದಿರುವ ಅವರು ಐದು ಬಾರಿ ಶಾಸಕರಾಗಿ, ವಾಯುವ್ಯ ಕರ್ನಾಟಕ ಸಾರಿಗೆ ನಿಗಮದ ಅಧ್ಯಕ್ಷರಾಗಿ, ಈಗ ಡಿಸಿಸಿ ಬ್ಯಾಂಕಿನ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವುದು ಸಂತಸ ತಂದಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಿರಿತನದ ಆಧಾರದ ಮೇಲೆ ಶಾಸಕ ರಾಜು ಕಾಗೆಯವರಿಗೆ ಸಚಿವ ಸ್ಥಾನ ನೀಡಬೇಕೆಂದು ಒತ್ತಾಯಿಸಿದರು. ಈ ವೇಳೆ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ವಿನಾಯಕ್ ಬಾಗಡಿ, ಮಹಾದೇವ್ ಕೋರಿ, ಮಾಜಿ ತಾಲೂಕಾ ಪಂಚಾಯಿತಿ ಅಧ್ಯಕ್ಷ ನಿಜಗುನಿ ಮಗ್ದುಂ, ಮುಖಂಡರಾದ ಡಾಕ್ಟರ್ ಅರವಿಂದ್ ರಾವ್ ಕಾರ್ಚಿ, ಅಶೋಕ್ ಪೂಜಾರಿ, ರಾಯಪ್ಪ ಮಗ್ದುಂ, ಶ್ರೀಕಾಂತ್ ವಿವೇಕಿ, ಮಲ್ಕು ಮಗ್ದುಂ, ಸದಾಶಿವ್ ಮಗ್ದುಂ, ಸಿದ್ಗೌಡ ಮಗ್ದುಂ, ಗಿರಿಮಲ್ಲ ಇಬ್ರಾಹಿಂಪುರ್, ಸೋಮನಿಂಗ್ ಮಗ್ದುಂ, ಮಾರುತಿ ಮಗ್ದುಂ, ಮಲ್ಕು ಚೌಧರಿ, ಚನ್ನಬಸು ಜಾಲಿಹಾಳ್ ಮತ್ತು ಗುತ್ತಿಗೆದಾರರಾದ ಜೆಸಿ ನದಾಫ್, ಶಿವಾನಂದ್ ಇಬ್ರಾಹಿಂಪುರ್ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಏ ಶ್ರೀಕಾಂತ, ಏ ಶಿರ್ಸುಮ್ಮ, ಏ ಶಿರ್ಸುಮ್ಮ, ಹೊಡೆ ಕಾಯಿ ಹೊಡೆದ. ಏ ಶಿರ್ಸುಮ್ಮ, ಹಾ ನಿಂದ್ರ ಶಿರ್ಸುಮ್ಮ.
ಪಂಚ್ ನ್ಯೂಸ್ಗಾಗಿ ಮದಭಾವಿಯಿಂದ ಬಸವರಾಜ್ ತಾರ್ದಾಳೆ.